ಪ್ರೀತಿಯ ವೀಕ್ಷಕರೇ, ರಂಜಾನ್ ತಿಂಗಳು ಬಂದೇ ಬಿಡ್ತು. ಈ ಪವಿತ್ರ ರಮಜಾನಿಗೆ ನಾವು ಗೌರವಿಸಬೇಕು, ಇದಕ್ಕೆ ಅಗೌರವ ಮಾಡಬಾರದು. ಏಕೆಂದರೆ ಯಾರು ಈ ತಿಂಗಳನ್ನು ಗೌರವಿಸುತ್ತಾರೋ ಅಲ್ಲಾಹನು ಅವರಿಂದ ಸಂತೋಷ ಪಡುತ್ತಾನೆ. ಯಾರು ಈ ತಿಂಗಳಿಗೆ ಗೌರವ ಕೊಡುವುದಿಲ್ಲವೋ ಅವರಿಂದ ಅಲ್ಲಾಹನು ನಿರಾಸೆಯಾಗುತ್ತಾನೆ. ಪವಿತ್ರ ರಮಜಾನ್ ಆಗಮಿಸಿದೆ. ಈ ತಿಂಗಳಲ್ಲಿ ಸ್ವರ್ಗದ ಬಾಗಿಲುಗಳು ತೆರೆಯಲಾಗುತ್ತದೆ, ನರಕದ ಬಾಗಿಲುಗಳು ಮುಚ್ಚಲಾಗುತ್ತದೆ, ಶೈತಾನುಗಳನ್ನು ಬಂಧಿಸಲಾಗುತ್ತದೆ. ಚಿಕ್ಕ ಇಬಾದತ್ಗಳಿಗೆ ದೊಡ್ಡ ಪ್ರತಿಫಲ ಈ ತಿಂಗಳಲ್ಲಿ ಸಿಗುತ್ತದೆ. ಪ್ರಿಯರೇ, ರಮಜಾನ್ ತಿಂಗಳಿಗೆ ಗೌರವಿಸಿ, ತೌಬ ಮಾಡಿ, ನಮಾಜ್, ಉಪವಾಸ, ತರಾವಿಗಳೊಂದಿಗೆ ಅಲ್ಲಾಹನಿಗೆ ಸಂತೋಷಪಡಿಸಿ. ಈ ತಿಂಗಳಿಗೆ ಗೌರವ ನೀಡುವುದರಿಂದ ಅಲ್ಲಾಹನು ತೃಪ್ತಿ ಪಡುತ್ತಾನೆ. ಯಾರು ಗೌರವ ನೀಡುವುದಿಲ್ಲ ಅವರಿಂದ ನಿರಾಸೆಯಾಗುತ್ತಾನೆ. ನೋಡಿ, ಒಂದು ಘಟನೆ. ಬುಖಾರ ಎಂಬ ಪಟ್ಟಣದಲ್ಲಿ ಒಬ್ಬ ಮಜೂಸಿ, ಅಂದರೆ ಅಗ್ನಿಯನ್ನು ಪೂಜೆ ಮಾಡುವ ವ್ಯಕ್ತಿ ವಾಸ ಮಾಡುತ್ತಿದ್ದ. ಒಮ್ಮೆ ರಮಜಾನಿನಲ್ಲಿ ತನ್ನ ಮಗುವಿನೊಂದಿಗೆ ಮುಸಲ್ಮಾನರು ವಾಸಿಸುತ್ತಿರುವ ಸ್ಥಳದಿಂದ ಹಾದು ಹೋಗುತ್ತಿದ್ದ. ಆ ವ್ಯಕ್ತಿಯ ಮಗು ಏನೋ ಒಂದು ವಸ್ತನ್ನು ತಿನ್ನುತ್ತಿತ್ತು. ಇದನ್ನು ಆ ವ್ಯಕ್ತಿ ನೋಡಿದ ತಕ್ಷಣವೇ ಒಂದು ಜೋರಾಗಿ ಏಟು ಹೊಡೆದು ಬೈಯುತ್ತಾ ಹೇಳಿದ, ರಮಜಾನು ತಿಂಗಳಿದೆ, ಮುಸಲ್ಮಾನಿರುವ ಸ್ಥಳದಲ್ಲಿ ನಿನಗೆ ತಿನ್ನುವುದಕ್ಕೆ ನಾಚಿಕೆ ಬರುವುದಿಲ್ಲವೇ? ಮಗು ಹೇಳಿತು, ಅಪ್ಪ, ನೀವು ಸಹ ರಮಜಾನಿನಲ್ಲಿ ತಿನ್ನುತ್ತೀರಲ್ವಾ? ತಂದೆ ಹೇಳಿದ, ನಾನು ರಮಜಾನು ತಿಂಗಳಲ್ಲಿ ಮುಸ್ಲಿಮರ ಮುಂದೆ ತಿನ್ನುವುದಿಲ್ಲ, ಮನೆಯಲ್ಲಿ ಅವರಿಂದ ಬಚ್ಚಿಕೊಂಡು ತಿನ್ನುತ್ತೇನೆ. ಈ ತಿಂಗಳಕ್ಕೆ ನಾನು ಅಗೌರವ ಮಾಡುವುದಿಲ್ಲ, ಪವಿತ್ರ ರಮಜಾನಿಗೆ ನಾನು ಗೌರವ ನೀಡುತ್ತೇನೆ. ಪ್ರೀತಿಯ ಸಹೋದರರೇ, ಕೆಲವೊಂದು ವರ್ಷಗಳು ಕಳೆದ ನಂತರ ಆ ಮಜೂಸಿ ವ್ಯಕ್ತಿಯ ಮರಣ ಹೊಂದಿದ. ಯಾರೋ ಅವನನ್ನು ಸ್ವಪ್ನದಲ್ಲಿ ನೋಡಿದಾಗ ಆ ವ್ಯಕ್ತಿ ಸ್ವರ್ಗದಲ್ಲಿ ಓಡಾಡುತ್ತಿದ್ದ. ಆಶ್ಚರ್ಯವಾಗಿ ಕೇಳಿದ, ನೀನು ಮಜೂಸಿಯಾಗಿದ್ದೀಯಾ, ಅಗ್ನಿಯ ಪೂಜೆ ಮಾಡುವವನಾಗಿದ್ದೀಯಾ, ಆದರೆ ಸ್ವರ್ಗದಲ್ಲಿ ಏನು ಮಾಡುತ್ತಾ ಇದ್ದೀಯಾ? ಆ ವ್ಯಕ್ತಿ ಹೇಳಿದ, ಹೌದು, ನಾನು ಮಜೂಸಿಯಾಗಿದ್ದೆ, ಅಗ್ನಿಯ ಪೂಜೆ ನಾನು ಮಾಡುತ್ತಾ ಇದ್ದೆ. ಆದರೆ ನನ್ನ ಮರಣದ ಸಮಯ ಸಮೀಪ ಬಂದಾಗ ಅಲ್ಲಾಹನು ನನಗೆ ರಮಜಾನಿನ ಗೌರವ ಮಾಡಿದ ಬದಲಾಗಿ ಈಮಾನಿನ ಸಂಪತ್ತನ್ನು ನೀಡಿದ. ಅದಾದ ನಂತರ ಈ ಒಂದು ರಮಜಾನಿಗೆ ನಾನು ನೀಡಿರ್ತಕ್ಕಂತಹ ಗೌರವವನ್ನು ಇಷ್ಟಪಟ್ಟು ಅಲ್ಲಾಹನು ನನಗೆ ಸ್ವರ್ಗವನ್ನು ದಯಪಾಲಿಸಿದ್ದಾನೆ. ಈ ಘಟನೆಯಿಂದ ನಮಗೆ ತಿಳಿದು ಬಂದಿದ್ದೇನೆಂದರೆ, ಒಬ್ಬ ಮುಸ್ಲಿಮೇತರನಾಗಿ ರಮಜಾನಿನ ಗೌರವದಿಂದ ಅವನಿಗೆ ಕೇವಲ ಈಮಾನ್ ಸಿಗಲಿಲ್ಲ, ಅದರ ಜೊತೆ ಜೊತೆಗೆ ಸ್ವರ್ಗವು ಅವನಿಗೆ ಸಿಗುತ್ತದೆ. ಈ ಘಟನೆಯಿಂದ ನಮ್ಮ ಯಾವ ಮುಸ್ಲಿಂ ಸಹೋದರರು ರಮಜಾನಿನ ಗೌರವ ನೀಡುವುದಿಲ್ಲ ಅವರಿಗೆ ಒಂದು ಇದರಲ್ಲಿ ಉತ್ತಮವಾದ ಸಂದೇಶವಿದೆ. ನಮ್ಮಲ್ಲಿ ಕೆಲವರು ಮೊದಲಂತೂ ಉಪವಾಸ ಇರುವುದಿಲ್ಲ, ಇನ್ನೊಂದು ರಮಜಾನಿನ ಗೌರವ ಮಾಡುವುದಿಲ್ಲ ಮತ್ತು ಉಪವಾಸ ಇರುವ ವ್ಯಕ್ತಿಗಳ ಮುಂದೆ ತಿನ್ನುವುದು, ಕುಡಿಯುವುದು, ಸಿಗರೆಟ್ ಸೇದುವುದು ಮಾಡುತ್ತಾರೆ, ಎಲೆ ಅಡಿಕೆ ತಿನ್ನುವುದು, ಈ ರೀತಿಯ ಕೆಲಸಗಳನ್ನು ಮಾಡುತ್ತಾರೆ. ಇನ್ನು ಕೆಲವರು ರಮಜಾನ್ ಇದೆ ಅಥವಾ ಇಲ್ಲ ಎಂದು ಪರಿಜ್ಞಾನವಿಲ್ಲದೆ ತಿನ್ನುವುದು, ಕುಡಿಯುವುದು ಮಾಡುತ್ತಾ ಇರುತ್ತಾರೆ. ಆದರೆ ನಾವು ಈ ಒಬ್ಬ ಮಜೂಸಿಯನ್ನು ನೋಡಿ ಕಲಿಯಬೇಕಾಗಿದೆ. ಒಬ್ಬ ಮಜೂಸಿಗೆ ಅಲ್ಲಾಹ ತಬಾರಕ್ ವ ತಆಲ ರಮಜಾನಿನ ಗೌರವಕ್ಕಾಗಿ ಈಮಾನ್ ಮತ್ತು ಸ್ವರ್ಗವನ್ನು ನೀಡುತ್ತಾ ಇದ್ದಾನೆ ಎಂದರೆ, ನಾವು ಮುಸ್ಲಿಮರಾಗಿ ಗೌರವ ಮಾಡಿದರೆ ನಮಗೆ ಅಲ್ಲಾಹನು ಏನೆಲ್ಲ ನೀಡಬಹುದು. ಆದ ಕಾರಣದಿಂದ ರಮಜಾನ್ ಬಂದಾಗ ರಮಜಾನಿಗೆ ಗೌರವ ನಾವು ನೀಡಬೇಕು. ರಮಜಾನಿನಲ್ಲಿ ಇಬಾದತ್ಗಳನ್ನು ಮಾಡುತ್ತಾ, ನಮಾಜ್ಗಳನ್ನು ಮಾಡುತ್ತಾ, ತೌಬಗಳನ್ನು ಮಾಡುತ್ತಾ, ನಾವು ತರಾವಿ ನಮಾಜನ್ನು ಮಾಡುತ್ತಾ, ದಿಕ್ರನ್ನು ಮಾಡುತ್ತಾ ರಮಜಾನಿಗೆ ಗೌರವವನ್ನು ನೀಡಬೇಕು.